ಪ್ರಸ್ತುತ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಹಗಲು ಮಾತ್ರ ವಿಮಾನಯಾನ ಸೇವೆ ಲಭ್ಯವಿದ್ದು, ಮುಂದಿನ ನಾಲ್ಕಾರು ತಿಂಗಳಲ್ಲಿ ರಾತ್ರಿ ವಿಮಾನ ಸಂಚಾರಕ್ಕೂ ಕ್ರಮ ಕೈಗೊಳ್ಳಲಾಗುವುದು ಎಂದು ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್.ಜಿ. ನಂಜುಂಡಯ್ಯನಮಠ್ ತಿಳಿಸಿದ್ದಾರೆ. ಇಂದು ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಅವಲೋಕಿಸಿ ಬಳಿಕ ಮಾತನಾಡಿದ ಅವರು, ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ಬಾಕಿ ಇರುವ ಕೆಲವು ಸಿವಿಲ್ ಕಾಮಗಾರಿಗಳು, ಲೈಟಿಂಗ್ ವ್ಯವಸ್ಥೆ ಮತ್ತು ನೈಟ್ ಲ್ಯಾಂಡಿಂಗ್ಗೆ ಸಂಬಂಧಿಸಿದ ಕಾಮಗಾರಿಗಳಿಗೆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ವಿಮಾನ ನಿಲ್ದಾಣಕ್ಕೆ ಕಾಯ್ದಿರಿಸಲಾಗಿದ್ದ ವಿಶಾಲವಾದ ಭೂಮಿ 780 ಎಕರೆ ಪ್ರದೇಶದಲ್ಲಿ ಸುಮಾರು 111 ಎಕರೆ ಭೂ ಪ್ರದೇಶವನ್ನ ಹೋಟೆಲ್, ಮಾಲ್ಗಳ ನಿರ್ಮಾಣ ಮತ್ತು ವಾಣಿಜ್ಯ ಸಂಕೀರ್ಣಗಳ ನಿರ್ಮಾಣಕ್ಕೆ ಕನಿಷ್ಠ 30 ವರ್ಷ ಅವಧಿಗೆ ಖಾಸಗಿಯವರಿಗೆ ಗುತ್ತಿಗೆಗೆ ಆಧಾರದ ಮೇಲೆ ನೀಡಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಬಿಲ್ಡಿಂಗನ್ನು ಸಹಿತ
ಜಾಗ ಲೀಸ್ ಕೊಡ್ತೀರಿ.
ಹಾಂ, ಆಮೇಲೆ ಜಾಗ ಈಗ ನೀವು ಕೊಡ್ತೀರಿ, ನಾವು ಬಿಲ್ಡಿಂಗು ಕಟ್ಟಿಕೊಡ್ಬೋದು.
ಸರ್, ಈಗ ಮಾಲ್ ಆ ರೀತಿ ಕಟ್ಟಬೇಕಂದ್ರೆ ಎತ್ತರದ ಕಟ್ಟಡ ಕಟ್ಟಬೇಕಾಗುತ್ತೆ. ಈಗ ಏರ್ಪೋರ್ಟ್ ಅಥಾರಿಟಿ ಪ್ರಕಾರ ಏರ್ಪೋರ್ಟ್ ಸುತ್ತಮುತ್ತ ಎತ್ತರದ ಬಿಲ್ಡಿಂಗ್ಗಳು ಕಟ್ಟಕ್ಕೆ ಕೂಡ ಅವಕಾಶಗಳಿಲ್ಲ.
ಮತ್ತು ಆಮೇಲೆ ಇನ್ನೊಂದು ಅದರ ಜೊತೆಗೆ ಈಗ 12-13 ಕಿಲೋಮೀಟ್ರ್ ಶಿವಮೊಗ್ಗ ದೂರ, ಒಂದು ಒಳ್ಳೆಯ ಹೋಟೆಲ್ ಕಟ್ಟಬೋದು.
ಸೊ ಅದಕ್ಕೆ ಯಾವ ರೀತಿ ಕನ್ವೆ ಮಾಡ್ತಾರೆ?
ಕೆಲವು ಜನ ಬಂದು ಇಳಿದು 2 ತಾಸಿನ ತಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ಅಲ್ಲೇ ಹೋಗ್ತಾರೆ. ಈಗ ಮೊದಲು ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸುತ್ತಮುತ್ತ ಯಾವುದೇ ಹೋಟೆಲ್ಗಳು ಇರಲಿಲ್ಲ, 10 ಕಿಲೋಮೀಟ್ರ್ ಹೋಗಬೇಕಾಗಿತ್ತು. ಈಗ ಒಂದು ಸ್ಟಾರ್ ಹೋಟೆಲ್ಲು ನೀವು ಇಳಿದ ತಕ್ಷಣ ನಡ್ಕೊತ ಹೋಗುವಷ್ಟರ ಮಟ್ಟಿಗೆ ಒಂದು ಸ್ಟಾರ್ ಹೋಟೆಲ್, ಅದು ಎಷ್ಟೋ ಬೆನಿಫಿಟ್ಟು ಅನುಕೂಲತೆ ಎರಡೂ ಆಗಿದೆ.
ಅಲ್ಲ, ಹೈಟು ಲಿಮಿಟೇಷನ್ ಇರುತ್ತೆ ನನಗೆ ಕಾಣ್ತದೆ ಬಿಲ್ಡಿಂಗ್.
ಅದು ಲಿಮಿಟೇಷನ್ ಇರುತ್ತೆ, ಅದು ಟೆಕ್ನಿಕಲ್ ವರ್ಕ್.
ಅದು ಆ ಲಿಮಿಟೇಷನ್ ಒಳಗನೆ ಮಾಡ್ತೀವಿ.
ಅದೇ ಅದೇ.
ನಮ್ಗೆ ಅಪ್ಲಿಕೇಶನ್ ಕೊಡ್ತಾರೆ ನಮಗೆ, ನಾವು ಏರ್ಪೋರ್ಟ್ ಅಥಾರಿಟಿ
ಜಾಸ್ತಿ ಎತ್ತರ ಕಟ್ಟೋಕ್ಕಿಂತ ಆಗಲ್ಲ ಮಾಡ್ತೀವಿ.
ಹ್ಞೂ.
ಇದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಈ ಪ್ರಕ್ರಿಯೆ?
ಯಾವ ಸರ್? ಇಲ್ಲ, ನಾನು ನಿನ್ನೆ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಮೊನ್ನೆ ನಾನು ನೋಡಿರ್ತಕ್ಕಂಥ ಪರಿವೀಕ್ಷಣೆಯ ವಿಚಾರಗಳಿವು. ಇವನ್ನೆಲ್ಲ ನಾವು ಹೋಗಿ ನೋಟ್ಸ್ ತಯಾರು ಮಾಡಿ ಬೋರ್ಡ್ ಮೀಟಿಂಗ್ನಲ್ಲಿ ಇದನ್ನು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಸರ್ಕಾರದ ಒಪ್ಪಿಗೆ ತಗೊಂಡು ಪ್ರಾರಂಭ.
ಸರ್, ಈಗ ಅದೇ ಈಗ 111 ಎಕರೆಯಲ್ಲಿ ಕಾರ್ಗೋ ಮಾಡಲಿಕ್ಕೆ, ಕಾರ್ಗೋ ಸರ್ವಿಸಸ್ ಅವಾಗ ಏನು ಮಾಡ್ತೀರಿ?
ಹ್ಞೂ ಹ್ಞೂ
ಯಾವ ಜಾಗ ಇದೆಯಾ?
ಹೇಗೆ ಮಾಡೋಕ್ಕಾಗುತ್ತೆ?
ಇದೆಲ್ಲ ಕಾರ್ಗೋಗೆ, ಯಾಕಂದ್ರೆ
ಇದೆ ಇದೆ ಜಾಗ.
ಟೆಕ್ನಿಕಲ್
ಇಂಡಸ್ಟ್ರಿಯಲ್ಲಿ ಕೂಡ ನಮ್ಮ ಶಿವಮೊಗ್ಗ ಬೆಳೀತಾ ಇದೆ.
ಇದು ಕಾರ್ಗೋಗೂ ಮತ್ತು MROಗೆ flight training ಆಗುತ್ತೆ.
Night landing work, night landing work.
Night landing ಈಗ ವಿಮಾನ ಬರೋದಕ್ಕೇನು ಲೈಟಿಂಗ್ ವ್ಯವಸ್ಥೆ ಇರ್ತದಲ್ಲ, ಇಲ್ಲಿಗೆ ಇಳಿಬೇಕು ಅನ್ನೋಂಥ, ಅದು ಮುಗಿದಿದೆ, ನಿನ್ನೆ ನೋಡಿದ್ದೀವಿ.
ರನ್ವೇ
ಇನ್ನಿಷ್ಟು ಕೆಲವು ಇನ್ನು ಕಾಮಗಾರಿಗಳು ಪ್ರಗತಿಯಲ್ಲಿವೆ. How much it will take time?
Next year sir, 4 to 5 months.
One day.
4 to 5 months.
No, now it is already October, November.
ಇಲ್ಲ, ಅದು technical problem, ಬರೀ ವರ್ಕ್ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಸರ್ ಅದು ಆ್ಯಕ್ಚುಲಿ ಏನು ಅಂದರೆ
ಏನು?
ಇಲ್ಲ,
MP ಅವ್ರು ಹೇಳಿರಲ್ಲ, MP ಅವರು ಸ್ಟೇಟ್ ಗೌರ್ಮೆಂಟಿಗೆ ನಾವು ಅದನ್ನು ಕೊಟ್ಟಿದ್ದೇ ದೊಡ್ಡ ಸಮಸ್ಯೆ.
ಕಾಮಗಾರಿಗಳು ಇವು ಸೆಂಟ್ರಲ್ ಕಡೆ ಸಮಸ್ಯೆ ಐತೆ ಅಂತ ನಾವು ಹೇಳೇ ಇಲ್ಲ.
ಅಲ್ಲ, ಯಾವುದೋ ಒಂದು ಪರ್ಮಿಷನ್ ಬರಬೇಕು ಅಂತಂದು.
ಆದರೆ ಪರ್ಮಿಷನ್ನ ಹಾಗಿಲ್ಲ, ಅದು ಒಂದು ಪರ್ಮಿಷನ್ನ ತಗೊಳ್ಳುವಲ್ಲಿ ನಮ್ಮ ರಾಜ್ಯ ಸರ್ಕಾರ ಡಿಲೇ ಮಾಡಿದೆ. ಡಿಲೇ ಮಾಡಿರ್ತಕ್ಕಂಥ ಕಾರಣದಿಂದ 20 ಲಕ್ಷ ರೂಪಾಯಿ ದಂಡ ಕಟ್ಟಬೇಕಾಗಿದೆ.